ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ SIT ತನಿಖೆ ತೀವ್ರಗೊಂಡಿದೆ. ಸೊ ಧರ್ಮಸ್ಥಳದಲ್ಲಿ ಕಳೆದ ಹಲವು ದಿವಸಗಳಿಂದ ಹಲವು ರೀತಿಯಾದಂತಹ ವಿದ್ಯಮಾನಗಳಾಗ್ತಾ ಇದೆ. ಸೊ ಇವತ್ತು ಕೆಲವೊಂದು ಸ್ಫೋಟಕ ಬೆಳವಣಿಗೆಗಳಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ದೂರುದಾರ ಗುರುತಿಸಿದ 13 ಸ್ಥಳಗಳಲ್ಲಿ ಮೊದಲ ಪಾಯಿಂಟ್ ಅನ್ನ ಸುಮಾರು 6 ತಾಸಿಗೂ ಹೆಚ್ಚು ಕಾಲ ಕಾರ್ಮಿಕರು ಅಗೆದಿದ್ರು. ಮೊನ್ನೆಯ ದಿವಸ ಒಟ್ಟಾರೆಯಾಗಿ ಆತ 13 ಸ್ಥಳಗಳನ್ನು ಗುರುತಿಸ್ತಾನೆ. ಆ 13 ಸ್ಥಳಗಳಲ್ಲಿ 11 ಸ್ಥಳಗಳು ಕಾಡಿನ ಮಧ್ಯೆ ಇದ್ದರೆ, ಇನ್ನು ಮಿಕ್ಕಿದ 2 ಸ್ಥಳಗಳು 8 ಮತ್ತು 13ನೇ ಸ್ಥಳ ಸಾರ್ವಜನಿಕರು ಹಾದು ಹೋಗುವಂತಹ ರಸ್ತೆಯ ಸಮೀಪ ಭಾಗದಲ್ಲಿರುವಂತಹ ಪ್ರದೇಶ. ಒಟ್ಟಾರೆ ಆ ಮೊದಲ ಪ್ಲೇಸ್ ಏನಿದೆ ಗುರುತಿಸಿರುವಂತಹ ಪಾಯಿಂಟ್, ಮೊದಲ ಪಾಯಿಂಟ್. ಸೊ 12 ಪೌರ ಕಾರ್ಮಿಕರ ಸಹಕಾರದಲ್ಲಿ ಸತತ 3 ಗಂಟೆಯ ಕೆಲಸವನ್ನ ನಡೆಸಿ ಅನೇಕ ಡೀಪ್ ಆಗಿ ಅದನ್ನ ಅಗೆಯುವಂಥ ಪ್ರಯತ್ನಗಳಾಗಿತ್ತು. ಸಂಜೆ 3:20ರಿಂದ 6 ಗಂಟೆ ತನಕ ಮಿನಿ ಹಿಟಾಚಿಯನ್ನು ಬಳಸಿ ಅದೇ ಸ್ಥಳದಲ್ಲಿ ಒಟ್ಟಾರೆಯಾಗಿ 15 ಅಡಿ ಅಗಲ ಮತ್ತು 8 ಅಡಿ ಆಳದ ಹೊಂಡವನ್ನು ತೋಡಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಇದು ಮೊದಲ ದಿವಸದ ಕಾರ್ಯಾಚರಣೆ, ಅಂದ್ರೆ ನಿನ್ನೆಯ ಕಾರ್ಯಾಚರಣೆ. ಮೊದಲ ಪಾಯಿಂಟ್ ಅಥವಾ ಮೊದಲು ಗುರುತಿಸಿರುವಂತಹ ಸ್ಥಳದ ಕಾರ್ಯಾಚರಣೆ ಎಷ್ಟು ದೀರ್ಘವಾಗಿ ನಡೆದಿತ್ತು ಅನ್ನುವಂಥದ್ದು. ಮೊದಲ ದಿವಸ ಕೇವಲ ಒಂದೇ ಒಂದು ಸ್ಥಳದ ಕಾರ್ಯಾಚರಣೆ ಆಗಿದ್ದಂಥದ್ದು. ಇಂದು ಎರಡನೇ ದಿನ ಮಧ್ಯಾಹ್ನದವರೆಗೆ 2 ಸ್ಥಳಗಳನ್ನ ಕಾರ್ಮಿಕರು ಉತ್ಖನನ ಮಾಡಿ 6 ಅಡಿ ಆಳದವರೆಗೆ ಅಗೆದು ಪರೀಕ್ಷಣೆಯನ್ನ ಮಾಡಿರುವಂಥದ್ದು. ಇವತ್ತು ಎರಡನೇ ದಿವಸ ಮಧ್ಯಾಹ್ನದವರೆಗೆ ಕೇವಲ 2 ಮತ್ತು 3ನೇ ಪಾಯಿಂಟ್ ಏನಿದೆ ಅಂದ್ರೆ 2 ಭಾಗಗಳಲ್ಲಿ ಗುರುತಿಸಿರುವಂತಹ 2 ಸ್ಥಳಗಳ ಕಾರ್ಯಾಚರಣೆ ಆಗಿರುವಂಥದ್ದು. ಹಾಗಾದ್ರೆ ದೂರುದಾರ ಗುರುತಿಸಿದ ಧರ್ಮಸ್ಥಳದ ಪಾಯಿಂಟ್ ನಂಬರ್ 1ರಲ್ಲಿ ಅಗೆದಾಗ SIT ತಂಡಕ್ಕೆ ಹಾಗಾದ್ರೆ ಸಿಕ್ಕಿದ್ದೇನು? ಇವತ್ತಾಗಿರುವಂತಹ ಮೇಜರ್ ಬೆಳವಣಿಗೆ ಇದು. ಪಾಯಿಂಟ್ ನಂಬರ್ 1ರಲ್ಲಿ ಅಗೆದಾಗ ಹರಿದ ಕೆಂಪು ಬಣ್ಣದ ಬ್ಲೌಸ್ ಪತ್ತೆಯಾಗಿದೆ ಅಂತ ಹೇಳಿ ಸುಜಾತಾ ಭಟ್ ವಕೀಲ ಮಂಜುನಾಥ್ ಎನ್ನವರು ಪತ್ರಿಕಾ ಪ್ರಕಟಣೆಯನ್ನು ನೀಡಿರುವಂಥದ್ದು. ನಿನ್ನೆ ಆಗಿದ್ದಂತಹ ಪಾಯಿಂಟ್ ನಂಬರ್ 1ರಲ್ಲಿ ಹರಿದ ಕೆಂಪು ಬಣ್ಣದ ಬ್ಲೌಸ್ ಪತ್ತೆಯಾಗಿದೆ ಅಂತ ಹೇಳಿ ಸುಜಾತಾ ಭಟ್ ಅವರ ಪರ ವಕೀಲ, ಅಂದ್ರೆ ಅನನ್ಯ ಭಟ್ ತಾಯಿ ಸುಜಾತಾ ಭಟ್, ಸೊ ಅನನ್ಯ ಭಟ್ ಪರ ವಕೀಲ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿರುವಂಥದ್ದು. ನಿನ್ನೆ ಸ್ಥಳ ಸಂಖ್ಯೆ 1ರಲ್ಲಿ ಸುಮಾರು 2.5 ಅಡಿ ಆಳದಲ್ಲಿ ಅಗೆದಾಗ ಹರಿದ ಕೆಂಪು ಬಣ್ಣದ ಬ್ಲೌಸ್ ಪತ್ತೆಯಾಗಿದೆ ಅಂತ ಹೇಳಿ ವಕೀಲರು ಇವತ್ತೊಂದು ಸ್ಫೋಟಕ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. 15 ಅಡಿ ಅಗಲ 8 ಅಡಿ ಆಳದ ಹೊಂಡವನ್ನು ತೋಡಿ ಕಾರ್ಯಾಚರಣೆ ನಡೆಸಿ ಶವದ ಅವಶೇಷ ಹುಡುಕಿದ್ದಂತಹ SIT ತಂಡಕ್ಕೆ ಸಿಗದಂತಹ ಅವಶೇಷಗಳ ನಡುವೆ ಈ ಒಂದು ವಸ್ತು ಪತ್ತೆಯಾಗಿದೆ ಅಂತ ಹೇಳಿ ವಕೀಲರು ಹೇಳ್ತಾ ಇದ್ದಾರೆ. ಹರಿದ ಕೆಂಪು ಬಣ್ಣದ ಬ್ಲೌಸ್ ಮಾತ್ರ ಅಲ್ಲ, ಇದರ ಜೊತೆಗೆ ಒಂದು ATM card ಮತ್ತು ಪಾನ್ ಕಾರ್ಡ್ ಕೂಡ ಪತ್ತೆಯಾಗಿದೆ ಅಂತ ಹೇಳಿ ವಕೀಲರು ಸ್ಫೋಟಕವಾಗಿರುವಂತಹ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಪತ್ರಿಕಾ ಪ್ರಕಟಣೆಯನ್ನು ನೀಡಿರುವಂಥದ್ದು ನಿನ್ನೆ ಆಗಿದ್ದಂತಹ ಪಾಯಿಂಟ್ ನಂಬರ್ 1, ಅಂದ್ರೆ ಆ ದೂರುದಾರ ಗುರುತಿಸಿರುವಂತಹ ಮೊದಲ ಸ್ಥಳದಲ್ಲಿ ಹರಿದ ಕೆಂಪು ಬಣ್ಣದ ಬ್ಲೌಸ್ ಜೊತೆಗೆ ATM card ಮತ್ತು ಪಾನ್ ಕಾರ್ಡ್ ಸಿಕ್ಕಿದೆ. ಸಿಕ್ಕಿರುವಂತಹ ಆ ಎರಡು ಕಾರ್ಡ್ಗಳನ್ನು ಗಮನಿಸೋದಾದ್ರೆ ಲಕ್ಷ್ಮಿ ಹೆಸರಿನ ಮಹಿಳೆಯ ATM card ಮತ್ತು ಪುರುಷನ ಹೆಸರಿನ ಪಾನ್ ಕಾರ್ಡ್ ಪತ್ತೆಯಾಗಿದೆ. SIT ತನಿಖಾ ಹಂತದಲ್ಲಿರುವಾಗಲೇ ವಕೀಲ ಮಂಜುನಾಥ್ರಿಂದ ಇದೊಂದು ಸ್ಫೋಟಕ ಹೇಳಿಕೆಯ ಪ್ರೆಸ್ ಮೀಟ್ ಈಗ ರಿಲೀಸ್ ಆಗಿರುವಂತದ್ದು. ಪತ್ರಿಕಾ ಪ್ರಕಟಣೆಯ ಮುಖಾಂತರ ಈ ಒಂದು ಹೇಳಿಕೆಯನ್ನ ಸುಜಾತಾ ಭಟ್ ಪರ ವಕೀಲ ಆಗಿರುವಂತಹ ಮಂಜುನಾಥ್ ಅವರು ನೀಡಿರುವಂತದ್ದು. SIT ತನಿಖಾ ಆಗ್ತಾ ಇದೆ, ತನಿಖೆಯ ಹಂತದಲ್ಲಿ ಈ ಒಂದು ಹೇಳಿಕೆ. SIT ತಂಡದ ವೃತ್ತಿಪರತೆ ಮತ್ತು ಸಂಪೂರ್ಣ ಪರಿಶೀಲನೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದ ವಕೀಲ ಮಂಜುನಾಥ್ ಜೊತೆಗೆ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಧರ್ಮಸ್ಥಳದಲ್ಲಿ ಏನು ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ಸಂಬಂಧಿಸಿದಂತೆ ಇವರು ನೀಡಿರುವಂತಹ ಉತ್ತರ. ದೃಶ್ಯದಲ್ಲಿ ಗಮನಿಸಬಹುದು, ವಕೀಲರು ನೀಡಿರುವಂತಹ ಪತ್ರಿಕಾ ಪ್ರಕಟಣೆ ಒಂದು ಕಾಪಿಯನ್ನು ಕೂಡ ನಾವು ಡಿಸ್ಪ್ಲೇ ಮೇಲೆ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಇವತ್ತು ಪತ್ರಿಕಾ ಪ್ರಕಟಣೆಯ ಮುಖಾಂತರ ಈ ಒಂದು ಅಪ್ಡೇಟ್ಗಳು ಬರ್ತಾ ಇರುವಂಥದ್ದು. ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಕಾತುರತೆ ಹಲವು ಜನರಿಗಿದೆ. ಆದಿತ್ಯವಾರದ ದಿವಸ, ಮೊನ್ನೆಯ ದಿವಸ ಏಕಾಏಕಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಳವಣಿಗೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಬಟ್ ಸೋಮವಾರದ ದಿವಸ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಬೆಳವಣಿಗೆ ಆಗುತ್ತೆ. ಅಂದರೆ ಈ ಪ್ರಕರಣದ ಪ್ರಾರಂಭಿಕ ಹಂತವನ್ನು ನಾವು ಮೇಲಿಂದ ಮೇಲೆ ನೋಡ್ಕೊಳ್ಳೋದಾದರೆ, ಜೂನ್ 22ನೇ ದಿವಸದಂದು ಒಂದು ಪತ್ರ ವೈರಲ್ ಆಗುತ್ತೆ. ಧರ್ಮಸ್ಥಳದಲ್ಲಿ 100ಕ್ಕಿಂತಲೂ ಅಧಿಕ ಶವಗಳನ್ನು ನಾನು ನನ್ನ ಕೈಯಾರೆ ಹೂತಿದ್ದೇನೆ, ಅದಕ್ಕೆ ಕೆಲವೊಂದು ಪ್ರಭಾವಿ ವ್ಯಕ್ತಿಗಳು ಈ ಒಂದು ಆಜ್ಞೆಯನ್ನು ನೀಡಿದ್ರು, ಅವರ ಅಣತಿಯಂತೆ ನಾನು ಇಂತಹ ಕಾರ್ಯವನ್ನು ಮಾಡಿದ್ದೇನೆ. ಅದರಲ್ಲಿ ಹಲವಾರು ಹೆಣ್ಣು ಮಕ್ಕಳ ಮತ್ತು ಬಾಲಕಿಯರ ಶವಗಳು ಕೂಡ ಇದೆ. ಜೊತೆಗೆ ಒಬ್ಬಾಕೆ ಬಾಲಕಿ ಶಾಲಾ ಬ್ಯಾಗ್ ಮತ್ತು ಯೂನಿಫಾರ್ಮ್ನ ಜೊತೆಯಾಗಿಯೂ ಕೂಡ ಆಕೆಯ ಮೃತದೇಹವನ್ನು ನಾನು ಅವರ ಅಣತಿಯ ಮೇರೆಗೆ ನಾನು ಹೂತಿದ್ದೇನೆ ಅನ್ನುವಂತಹ ಒಂದು ವೈರಲ್ ಪತ್ರ ವಕೀಲರಾದಂಥ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆಯವರ ಲೆಟರ್ ಹೆಡ್ನಲ್ಲಿ ವೈರಲ್ ಆಗುತ್ತೆ. ಬಟ್ ಇದು ಯಾವುದೋ ಫೇಕ್ ವಿಚಾರ ಅಂತ ಹೇಳಿ ಸಾಮಾಜಿಕ ಜಾಲತಾಣದಾದ್ಯಂತ ವೈರಲ್ ಆಗ್ತಾ ಇತ್ತು. ಬಟ್ ಅದಕ್ಕೆ ಮರುದಿವಸ ಆ ವಕೀಲರುಗಳು ಇಲ್ಲ, ಇದು ಪಕ್ಕಾ ಆಗಿದೆ ಮಾಹಿತಿ, ನಮ್ಮ ಕಡೆಯಿಂದನೇ ಈ ಒಂದು ಪತ್ರವನ್ನು ರಿಲೀಸ್ ಮಾಡಲಾಗಿರುವಂಥದ್ದು ಅನ್ನುವಂಥದ್ದನ್ನು ಒಪ್ಪಿಕೊಂಡ್ರು. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆ ಆಯಿತು ಅನ್ನುವಂಥದ್ದನ್ನು ತಾವು ಗಮನಿಸಿದ್ದೀರಿ. ಈಗ ಸೋಮವಾರದ ದಿವಸ ಆತನನ್ನು ಕೋರ್ಟ್ ಮುಂದೆ ಹಾಜರುಪಡಿಸಿ ಸೆಕ್ಷನ್ 183 ಮುಖಾಂತರ ಸ್ವಇಚ್ಛೆಯ ಹೇಳಿಕೆಯನ್ನು ಕೂಡ ನೀಡಲಾಯಿತು. ಇದೆಲ್ಲ ಆದ ಬಳಿಕ ಒತ್ತಡದ ಮೇರೆಗೆ ಸರ್ಕಾರ SIT ರಚನೆಯನ್ನು ಮಾಡಿತು. SITಯ ಆರಂಭಿಕ ಹಂತವಾಗಿ ಸೋಮವಾರದ ದಿವಸ ಆತನನ್ನು ಧರ್ಮಸ್ಥಳದ ಆ ಕಾಡಿನ ಮಧ್ಯೆ ಕರೆದುಕೊಂಡು ಬಂದು ಸ್ಥಳ ಮಹಜರನ್ನು ನಡೆಸಿದರು. ಸ್ಥಳ ಮಹಜರು ನಡೆಸುವಂತಹ ವೇಳೆಯಲ್ಲಿ ಆತ ಒಟ್ಟಾರೆಯಾಗಿ 13 ಪ್ರದೇಶಗಳಲ್ಲಿ ಸ್ಥಳ ಮಹಜರನ್ನು ಮಾಡಿದ್ದ. ಇಂದಿಂಥ ಪ್ರದೇಶಗಳಲ್ಲಿ ನಾನು ಕಳೆದ ಹಲವು ವರ್ಷಗಳ ಹಿಂದೆ ಹೂತು ಹಾಕಿದ್ದೇನೆ ಹಲವು ಹೆಣಗಳನ್ನು, ಅದರಲ್ಲೂ ಕೂಡ ಸ್ಪೆಷಲಿ ಬಾಲಕಿಯರದ್ದು ಮತ್ತು ಯುವತಿಯರದ್ದು ಅನ್ನುವಂಥದ್ದನ್ನು ಆತ ಸ್ಪಷ್ಟಪಡಿಸ್ತಾನೆ. ಆ 13 ಸ್ಥಳಗಳಲ್ಲಿ 11 ಸ್ಥಳಗಳು, ಆತ ಗುರುತಿಸಿದಂತಹ 11 ಸ್ಥಳಗಳು ಕಾಡಿನ ಮಧ್ಯೆ ಇದ್ದರೆ, ಮಿಕ್ಕ 2 ಸ್ಥಳ ಮಹಜರಿನ ಪಾಯಿಂಟ್ ಏನಿದೆ ಅದು ಎರಡು ಕೂಡ ರಸ್ತೆಯ ಅಕ್ಕಪಕ್ಕದಲ್ಲಿದ್ದಂಥದ್ದು. ಅಂದರೆ ರಸ್ತೆ ಮಂಗಳೂರಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ರಸ್ತೆ ಏನಿದೆ ಅದರ ಪಕ್ಕದಲ್ಲೇ ಒಂದು ಪ್ರದೇಶದಲ್ಲಿ, ಅಂದರೆ 100 ಮೀಟರ್ ಅಂತರದಲ್ಲಿ ಶವವನ್ನು ಹೂತು ಹಾಕಿದ್ದೇನೆ ಅನ್ನುವಂತಹ ಸ್ಥಳ ಮಹಜರನ್ನು ಮಾಡ್ತಾನೆ. ಈ ಮುಂಚೆಲ್ಲ ನಮ್ಮ ಊರ ಕಡೆ ಈ ಬೋರ್ವೆಲ್ ಕೊರೆಸುವಂತಹ ಸಂದರ್ಭದಲ್ಲಿ ಬೋರ್ವೆಲ್ಗಿಂತ ಮುಂಚೆ ಎಲ್ಲಿ ನೀರಿದೆ ಅನ್ನುವಂಥದ್ದನ್ನು ಒಂದು ನಿರ್ದಿಷ್ಟವಾದಂಥ ಪ್ರದೇಶವನ್ನು ಗುರುತಿಸಿ ಇಲ್ಲೇ ನೀರಿದೆ, ಇಲ್ಲೇ ಬೋರ್ವೆಲ್ ಹೊಡೆಸಿ ಅನ್ನುವಂಥದ್ದನ್ನು ನಾವು ಒಂದು ಸ್ಥಳವನ್ನು ನೋಟ್ ಮಾಡ್ತೀವಿ, ಅಂದರೆ ಪಾಯಿಂಟ್ ನೀಡುವಂಥದ್ದು ಅಂತ ಹೇಳ್ತೀವಿ. ಅದೇ ಥರ ಇಲ್ಲೂ ಕೂಡ ಸೋಮವಾರದ ದಿವಸ ಆ ದೂರದಾರ ಬಂದಂಥ ಸಂದರ್ಭದಲ್ಲಿ ಆತ ಎಕ್ಸಾಕ್ಟ್ ಆಗಿ ಒಟ್ಟಾರೆಯಾಗಿ 13 ಪ್ರದೇಶಗಳನ್ನು ಚೂಸ್ ಮಾಡ್ತಾನೆ, 13 ಪಾಯಿಂಟ್ಗಳನ್ನು. ಈ 13 ಪಾಯಿಂಟಲ್ಲೂ ಕೂಡ 100% ಭರವಸೆ ನನಗಿದೆ, ಇಲ್ಲೇ ನಾನು ಹೂತಿರುವಂಥದ್ದು ಪಕ್ಕಾ ಇದೆ, ಯಾವುದೇ ಡೌಟ್ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾನೆ. ಅದರಂತೆ ಆತನ ದೂರುದಾರನ ಮಾಹಿತಿಯಂತೆ ನಿನ್ನೆಯ ದಿವಸ ಮೊದಲ ಪಾಯಿಂಟ್ ಏನಿದೆ, ಮೊದಲ ಪಾಯಿಂಟನ್ನು ಅಗೆಯುವಂಥ ಪ್ರಯತ್ನಗಳಾಯಿತು. ಆ ಮೊದಲ ಪಾಯಿಂಟಲ್ಲಿ ಆತನಿಗೆ 100 ಪ್ರತಿಶತ 200ರಷ್ಟು ಕೂಡ ಧೈರ್ಯ ಇತ್ತು, ಇಲ್ಲೇ ನಾನು ಹೂತಿರುವಂಥದ್ದು ಇಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಬಟ್ ನಿನ್ನೆಯ ದಿವಸ ಒಟ್ಟಾರೆಯಾಗಿ 6 ಗಂಟೆಗಳ ಕಾಲ ಆ ಪ್ರದೇಶದಲ್ಲಿ ಅಗೆಯುವಂಥ ಪ್ರಯತ್ನಗಳಾಯಿತು SIT ತಂಡದಿಂದ. ಅಂದರೆ ಕಾರ್ಮಿಕರನ್ನ ಕರೆಸಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಅಗೆಯುವಂಥ ಪ್ರಯತ್ನಗಳಾಯಿತು, ಯಾವುದೇ ಪ್ರಯೋಜನ ಆಗಿಲ್ಲ. ಅದಾದ ಬಳಿಕ SIT ತಂಡದ ಅಧಿಕಾರಿಗಳ ನಿರ್ದೇಶನದಂತೆ ಕೊನೆಗೆ ಹಿಟಾಚಿಗಳನ್ನು ಬಳಸಿ ಅಗೆಯುವಂಥ ಪ್ರಯತ್ನವಾಯಿತು. ಅದರಲ್ಲೂ ಕೂಡ ಯಾವುದೇ ಬೆಳವಣಿಗೆಗಳು ಉಂಟಾಗಿಲ್ಲ. ಅಲ್ಲಿಗೆ ಕಾರ್ಯಾಚರಣೆ ಮುಕ್ತಾಯ ಆಯಿತು. ನಿನ್ನೆ ಕೇವಲ ಒಂದು ಪಾಯಿಂಟನ್ನು ಮಾತ್ರ ಅಗೆಯುವಂಥ ಪ್ರಯತ್ನ ಆಗಿತ್ತು. ಬಟ್ ಇವತ್ತು ಒಟ್ಟಾರೆಯಾಗಿ 4 ಪಾಯಿಂಟ್ಗಳನ್ನು ಅಗೆಯುವಂಥ ಪ್ರಯತ್ನವನ್ನು ಮಾಡಲಾಯಿತು SIT ತಂಡದಿಂದ, ಅಂದರೆ ಹಲವು ಕಾರ್ಮಿಕರ ಜೊತೆಯಾಗಿ. ಅಂದರೆ ಒಟ್ಟಾರೆಯಾಗಿ ಆತ ತೋರಿಸಿದ 13 ಪಾಯಿಂಟ್ಗಳಲ್ಲಿ 5 ಪಾಯಿಂಟ್ಗಳನ್ನು ಇವತ್ತು ಅಗೆಯುವಂಥ ಪ್ರಯತ್ನಗಳಾಗಿದೆ. ಬಟ್ SIT ಆಗಿರ್ಬೋದು ಮತ್ತು ಮೂಲಗಳ ಪ್ರಕಾರ ಅಲ್ಲಿ ಯಾವುದೇ ವಸ್ತುಗಳು ಸಿಗಲಿಲ್ಲ. SIT ಮತ್ತು ಮೂಲಗಳ ಪ್ರಕಾರ ಅಲ್ಲಿ ಯಾವುದೇ ವ್ಯಕ್ತಿಯ ಶವದ ಅವಶೇಷ ಆಗಿರಲಿ, ಅಸ್ಥಿಪಂಜರ ಆಗಿರಲಿ ಅಥವಾ ಆತನಿಗೆ ಸಂಬಂಧಪಟ್ಟಂತಹ ವಸ್ತುಗಳಾಗಲಿ ಸಿಗಲಿಲ್ಲ. ಬಟ್ ಆದರೆ ಈ ಒಂದು ಪ್ರೆಸ್ ರಿಲೀಸ್ ನೋಡಿ, 30ನೇ ಜುಲೈ 2025, ಅಂದರೆ ಇವತ್ತಿನ ಡೇಟಿಗೆ ಸಂಬಂಧಪಟ್ಟಂತೆ ಈ ಒಂದು ಪ್ರೆಸ್ ರಿಲೀಸ್ ಆಗಿರುವಂಥದ್ದು. ಪ್ರೆಸ್ ರಿಲೀಸಲ್ಲಿರುವಂತಹ ಹೆಸರನ್ನು ನೋಡೋದಾದರೆ ಮಂಜುನಾಥ್ ಎನ್ ವ್ಯಕ್ತಿ ಯಾರು ಅಂತ ಹೇಳಿ ಗಮನಿಸೋದಾದರೆ, ಪ್ರಸ್ತುತ ಸುಜಾತಾ ಭಟ್ ಅನ್ನುವಂತಹ ಒಬ್ಬಾಕೆ ಮಹಿಳೆ ತನ್ನ ಮಗಳು ಧರ್ಮಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಣೆಯಾಗಿದ್ದಾಳೆ ಅಂತ ಹೇಳಿ ದೂರನ್ನು ನೀಡಿದ್ದಾರೆ. ಈ ಪ್ರಕರಣವನ್ನು ಕೂಡ ಈ ವಿಚಾರದಲ್ಲಿ ಜೊತೆಯಾಗಿದೆ. ಅಂದರೆ ತನ್ನ ಮಗಳು ಕೂಡ ಕಾಣೆಯಾಗಿದ್ದಾಳೆ, ಆಕೆಯ ಅಸ್ಥಿಪಂಜರವನ್ನು ನೀಡಿದರೆ ತನ್ನ ಧರ್ಮದ ಧಾರ್ಮಿಕ ವಿಧಿವಿಧಾನದಂತೆಯೇ ಆ ಒಂದು ಕಾರ್ಯವನ್ನು ಮಾಡ್ತೀನಿ ಅನ್ನುವಂಥ ಬೇಡಿಕೆಯನ್ನು ಕೂಡ ಆ ತಾಯಿ ನೀಡಿದ್ಲು. ಅಂದರೆ ತನ್ನ ಮಗಳು ಅನನ್ಯ ಭಟ್ ಅನ್ನುವಂಥವಳು ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಜುನಾಥ್ ಮುಖಾಂತರ, ವಕೀಲರಾಗಿರುವಂಥ ಮಂಜುನಾಥ್ ಮುಖಾಂತರ ದೂರನ್ನು ನೀಡಿದ್ರು. ಆ ವಕೀಲರಾಗಿರುವಂಥ ಮಂಜುನಾಥ್ ಇವತ್ತು ತನ್ನ ಲೆಟರ್ ಹೆಡ್ನ ಮುಖಾಂತರ ಒಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಒಂದು ಕಡೆ SIT ತನಿಖೆ ಆಗ್ತಾ ಇದೆ. SIT ತನಿಖಾ ಹಂತದಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರು ನೀಡಿರುವಂಥ ಒಂದು ಸ್ಫೋಟಕ ವಿಚಾರ ಅಂತ ಹೇಳಿದರೆ, ಯಾವುದೇ SIT ಅಧಿಕಾರಿಗಳು ಕೂಡ ನೀಡಿದಂಥ ಮಾಹಿತಿ, ಯಾವುದೇ ಒಬ್ಬ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ನೀಡದಂಥ ಮಾಹಿತಿಯನ್ನು ಈ ವಕೀಲರು ನೀಡಿದ್ದಾರೆ. ಏನು ಅಂತ ಹೇಳಿ ಒನ್ ಬೈ ಒನ್ ಆಗಿ ಗಮನಿಸ್ತಾ ಹೋಗೋದಾದ್ರೆ, ಸ್ಥಳ ಸಂಖ್ಯೆ 1ರಲ್ಲಿ SIT ತಂಡದ ವೃತ್ತಿಪರತೆ ಮತ್ತು ಸಂಪೂರ್ಣ ಪರಿಶೀಲನೆಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ನಿನ್ನೆ ಸ್ಥಳ ಸಂಖ್ಯೆ 1ರಲ್ಲಿ ಸುಮಾರು 2.5 ಅಡಿ ಆಳದಲ್ಲಿ ಹರಿದ ಕೆಂಪು ಬ್ಲೌಸ್, ಪ್ಯಾನ್ ಕಾರ್ಡ್ ಹಾಗೂ ATM card ಪತ್ತೆಯಾಗಿದೆ ಎಂದು ಮೂಲಗಳು ದೃಢಪಡಿಸಿವೆ. ಯಾವ ಮೂಲ ದೃಢಪಡಿಸಿವೆ ಅನ್ನುವಂಥ ಮಾಹಿತಿ ಇಲ್ಲ, ಬಟ್ ಅವರ ಹೇಳಿಕೆ ಪ್ರಕಾರ ಇಲ್ಲಿ ಮೂಲಗಳು ದೃಢಪಡಿಸಿವೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದಾರೆ. ಈ ಬೆಳವಣಿಗೆಯ ನಂತರ SIT ತೆಗೆದುಕೊಂಡ ಮುಂದಿನ ಕ್ರಮಗಳು ಕೂಡ ಶ್ಲಾಘನೀಯವಾಗಿದೆ. ಸ್ಥಳವನ್ನ 10 ಅಡಿ ಆಳದವರೆಗೆ ಉತ್ಖನನ ಮಾಡುವ ಕಷ್ಟಕರ ಮತ್ತು ದೈಹಿಕವಾಗಿ ಸವಾಲಿನ ಕಾರ್ಯವನ್ನು ಮುಂದುವರಿಸುವ SIT ನಿರ್ಧಾರವು ಅವರ ವೃತ್ತಿಪರ ಬದ್ಧತೆಯನ್ನು ಕೂಡ ತೋರಿಸುತ್ತದೆ. ಅಂದರೆ ಅವರು ಹೇಳೋ ಪ್ರಕಾರ, ಆ ವಕೀಲರಾಗಿರುವಂಥ ಮಂಜುನಾಥ್ ಅವರು ಹೇಳೋ ಪ್ರಕಾರ 2.5 ಅಡಿಯಷ್ಟು ಮೊದಲು ಅಗೆಯುವಂಥ ಪ್ರಯತ್ನ ಆಯಿತು. ಆ ಸಂದರ್ಭದಲ್ಲಿ ಕೆಂಪು ಬಣ್ಣದ ಹರಿದ ಬ್ಲೌಸ್ ಸಿಕ್ಕಿದೆ. ಆ ವಸ್ತು ಸಿಕ್ಕಿದಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಂತಹ SIT ಅಧಿಕಾರಿಗಳು 10 ಅಡಿ ಆಳದವರೆಗೂ ಕೂಡ ಮತ್ತೆ ಅಗೆಯುವಂಥ ಪ್ರಯತ್ನ ಮಾಡಿದರು, ಇಲ್ಲಿ ಏನೋ ಇದೆ ಅಂತ ಹೇಳಿ. ಬಟ್ ಅಗೆದಿರುವಂಥದ್ದು ನಿಜ, 15 ಅಡಿಯಷ್ಟು ನಿನ್ನೆಯ ದಿವಸ ಅಗೆದಿದ್ದಾರೆ, ಹಿಟಾಚಿ ಮುಖಾಂತರ ಕೂಡ ಅಗೆದಿದ್ದಾರೆ. ಬಟ್ ಅಲ್ಲಿ ಏನೂ ಸಿಗಲಿಲ್ಲ ಅಂತ ಹೇಳಿ SIT ಅಧಿಕಾರಿಗಳು ಹೇಳಿರುವಂಥದ್ದು. ಅಂದರೆ ಅಫಿಷಿಯಲ್ ಆಗಿ ಮಾಧ್ಯಮದ ಮುಂದೆ ಹೇಳದಿದ್ರು ಕೂಡ ಅವರ ಮೂಲಗಳು ಹೇಳೋ ಪ್ರಕಾರ ಅಲ್ಲಿ ಏನೂ ವಸ್ತುಗಳು ಕೂಡ ಸಿಗಲಿಲ್ಲ ನಿನ್ನೆ ಸಂದರ್ಭದಲ್ಲಿ, ಬರಿಕೈಯಲ್ಲೇ ಹಿಂದಿರುಗಿದ್ದಾರೆ ಅನ್ನುವಂಥ ಮಾಹಿತಿ. ಆದರೆ ಈ ವಕೀಲರು ಹೇಳೋ ಪ್ರಕಾರ ಇಲ್ಲ ಇಲ್ಲ, ಅಲ್ಲಿ ವಸ್ತು ಸಿಕ್ಕಿದೆ, ಕೆಂಪು ಬಣ್ಣದ ಹರಿದಿರುವಂತಹ ಒಂದು ಬ್ಲೌಸ್ ಪೀಸ್ ಸಿಕ್ಕಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಜೊತೆಗೆ ಮುಂದುವರಿಸ್ತಾ ಹೋಗೋದಾದ್ರೆ ಗುರುತಿಸಬಹುದಾದ ಪ್ಯಾನ್ ಕಾರ್ಡ್ ಮತ್ತು ATM ಕಾರ್ಡ್ಗಳ ಪತ್ತೆಯೂ ಕೂಡ ಆಗಿದೆ. ಒಂದರಲ್ಲಿ ಪುರುಷರ ಹೆಸರು, ಅಂದ್ರೆ ಪ್ಯಾನ್ ಕಾರ್ಡ್ ಪುರುಷರ ಹೆಸರಲ್ಲಿದೆ, ಮತ್ತೊಂದರಲ್ಲಿ ಮಹಿಳೆಯ ಹೆಸರು, ಅಂದ್ರೆ ATM card. ATM ಕಾರ್ಡಲ್ಲಿ ಲಕ್ಷ್ಮಿ ಎಂಬ ಮಹಿಳೆಯ ಹೆಸರು ಕೂಡ ಇದೆ. ಮುಂದಿನ ತನಿಖೆಗೆ ಹೊಸ ದಾರಿಯನ್ನು ಒದಗಿಸುತ್ತದೆ. ನಾವು SIT ಈ ಪ್ರಮುಖ ಸುಳಿವುಗಳನ್ನು ಗಂಭೀರವಾಗಿ ಮತ್ತು ತ್ವರಿತವಾಗಿ ಅನುಸರಿಸುವುದಾಗಿ ನಂಬಿದ್ದೇವೆ ಅಂತ ಹೇಳಿ SITಯ ಜೊತೆಗೆ ಭರವಸೆ ಇದೆ ಅನ್ನುವಂತಹ ಮಾತಿನ ಜೊತೆಯಾಗಿ ಈ ಒಂದು ಪತ್ರಿಕಾ ಹೇಳಿಕೆಯನ್ನು ರಿಲೀಸ್ ಮಾಡಿದ್ದಾರೆ. ಅಂದರೆ ಅವರು ಹೇಳೋ ಪ್ರಕಾರ ಅಲ್ಲಿ ಅಗೆಯುವಂಥ ಸಂದರ್ಭದಲ್ಲಿ ATM card, ಅಂದರೆ ಲಕ್ಷ್ಮಿ ಎಂಬ ಹೆಸರಿಗೆ ಸೇರಿದಂಥ ATM card ಮತ್ತು ಒಬ್ಬ ಪುರುಷನ ಹೆಸರಿಗೆ ಸೇರಿರುವಂಥ ಪಾನ್ ಕಾರ್ಡ್ ಮತ್ತು ಕೆಂಪು ಬಣ್ಣದ ಹರಿದಿರುವಂತಹ ಒಂದು ಬ್ಲೌಸ್ ಪೀಸ್ ಸಿಕ್ಕಿದೆ. ಈ ಮೂರು ವಸ್ತುಗಳು ಅಲ್ಲಿ ಸಿಕ್ಕಿರುವಂಥದ್ದು ಅನ್ನುವಂಥದ್ದನ್ನು ಅವರೀಗ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಬಟ್ ಇದು ಎಷ್ಟಕ್ಕೆ ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ಇನ್ನೂ ಕೂಡ SIT ಅವರ ಫೈನಲ್ ಆಗಿ ನೀಡುವಂಥ ಹೇಳಿಕೆಯ ಮೇರೆಗೆ ಇರುವಂಥದ್ದು. ಇದರ ಜೊತೆಗೆ ಇದು ಇಷ್ಟು ಮಾತ್ರ ಅಲ್ಲ, ಇದರ ಜೊತೆಗೆ ಇವತ್ತು ಮತ್ತೊಂದು ಬೆಳವಣಿಗೆ ಆಗಿರುವಂಥದ್ದು. ಇದು ಮೊದಲ ಒಂದು ಪತ್ರಿಕಾ ಪ್ರಕಟಣೆ. ಇದರ ಜೊತೆಯಾಗಿ ಸ್ವಲ್ಪ ಸಮಯದ ಬಳಿಕ ಇನ್ನೊಂದು ಪತ್ರಿಕಾ ಪ್ರಕಟಣೆ ರಿಲೀಸ್ ಆಗುತ್ತೆ. ಎರಡನೇ ಪತ್ರಿಕಾ ಪ್ರಕಟಣೆ ಅದು ಯಾರದ್ದು ಅಂತ ಹೇಳಿ, ಎಸ್, ಸೊ ಎರಡನೇ ಪತ್ರಿಕಾ ಪ್ರಕಟಣೆಯನ್ನು ಗಮನಿಸೋದಾದ್ರೆ